ವೀಕ್ಷಕರೇ ನಮಸ್ಕಾರಗಳು. ಸೋತಿರುವ ಪಂದ್ಯವನ್ನು ಗೆದ್ದುಕೊಂಡು ಆರ್ ಸಿ ಬಿ ತಂಡವು ಅಂಕಪಟ್ಟಿಯಲ್ಲಿ ಹೊಡೆಯಿತು ಬಂಪರ್ ಲಾಟ್ರಿ. ಹೌದು ವೀಕ್ಷಕರೇ, ಲಕ್ನೋ ವಿರುದ್ಧ ಆರ್ ಸಿ ಬಿ ತಂಡವು ಸೋತಿರುವ ಪಂದ್ಯವನ್ನು ಆರು ವಿಕೆಟ್ಸ್ಗಳಿಂದ ಭರ್ಜರಿ ಗೆಲುವು ದಾಖಲಿಸಿ ಇದೀಗ ಫೈನಲ್ಗೆ ಎಂಟ್ರಿ ಕೊಟ್ಟಿದೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯುವುದಕ್ಕಿಂತ ಮುಂಚಿತವಾಗಿ ಆರ್ ಸಿ ಬಿ ತಂಡದ ಈ ಸ್ಫೋಟಕವಾದ ಪ್ರದರ್ಶನಕ್ಕೆ ದಯವಿಟ್ಟು ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಪ್ರತಿಯೊಬ್ಬರೂ ಕೂಡ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಆರ್ ಸಿ ಬಿ ಎಂದು ಟೈಪ್ನೆ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಪ್ರತಿಯೊಂದು ಕಾಮೆಂಟ್ಸ್ ಹಾಗೂ ಲೈಕ್ಸ್ಗಳು ಇಲ್ಲಿ ಮೋಟಿವೇಶನ್ ಸಿಗುತ್ತವೆ. ಮತ್ತು ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಇಂದು ಲಕ್ನೋ ವಿರುದ್ಧದ ಪಂದ್ಯದಲ್ಲಿ ಆರ್ ಸಿ ಬಿ ತಂಡವು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡಿತು. ಇತ್ತ ವೀಕ್ಷಕರೇ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ್ದ ಎಲ್ ಎಸ್ ಜಿ ತಂಡವು ಇಪ್ಪತ್ತು ಓವರ್ಸ್ಗಳಿಗೆ ಎರಡು ನೂರ ಇಪ್ಪತ್ತೇಳು ರನ್ಸ್ ಕಲೆ ಹಾಕಿದರೆ, ಇತ್ತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಹದಿನೆಂಟು ಪಾಯಿಂಟ್ ನಾಲ್ಕು ಓವರ್ಸ್ಗಳಿಗೆ ಎರಡು ನೂರ ಮೂವತ್ತು ರನ್ಸ್ ಕಲೆ ಹಾಕಿ ಆರು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ವೀಕ್ಷಕರೇ, ಈ ಒಂದು ಭರ್ಜರಿಯಾದ ಗೆಲುವಿನ ಬಳಿಕ ಇದೀಗ ಆರ್ ಸಿ ಬಿ ತಂಡವು ಅಂಕಪಟ್ಟಿಯಲ್ಲಿ ಬಿಗ್ ಲಾಟರಿ ಹೊಡೆದಿದೆ. ಹೌದು ವೀಕ್ಷಕರೇ, ಎರಡನೇ ಸ್ಥಾನದೊಂದಿಗೆ ಹತ್ತೊಂಬತ್ತು ಅಂಕವನ್ನು ಪಡೆದುಕೊಂಡು ಮುಂದಿನ ಪಂದ್ಯದ ಎಲಿಮಿನೇಟರ್ ಒಂದರಲ್ಲಿ ಪಂಜಾಬ್ ವಿರುದ್ಧ ಆರ್ ಸಿ ಬಿ ತಂಡವು ಸೆಣಸಾಡಲಿದ್ದು, ಆರ್ ಸಿ ಬಿ ತಂಡಕ್ಕೆ ಮುಂದಿನ ಪಂದ್ಯವೂ ಕೂಡ ಮಹತ್ವದ ಪಂದ್ಯವಾಗಿದೆ. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್.